ಮೇ ಮೂವತ್ತರಂದು shivamogga ದ ಹೊಸಮನೆಯ ಮೂರನೇ ಕ್ರಾಸ್ನಲ್ಲಿ ದುಷ್ಕರ್ಮಿಗಳು ನಿಲ್ಲಿಸಿದ್ದ ವಾಹನಗಳನ್ನು ಜಖಂಗೊಳಿಸಿದ್ದ ಪ್ರಕರಣ ಭಾರೀ ಚರ್ಚೆಗೆ ಗ್ರಾಸ ಆಗಿತ್ತು. ಈ ಕುರಿತು ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿತ್ತು. ಈ ಕುರಿತು ಎಸ್ ಪಿ ಮಿಥುನ್ ಕುಮಾರ್ ಅವರು ಅನಿಲ್ ಕುಮಾರ್ ಭೂಮರೆಡ್ಡಿಯವರ ನೇತೃತ್ವದಲ್ಲಿ ತನಿಖೆ ಕೈಗೊಂಡು ಆರು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. ನೀರಜ್, ಗಗನ್, ದರ್ಶನ್, ರಾಕೇಶ್, ಶ್ರೀನಿವಾಸ್ ಎಂಬ ಆರೋಪಿಗಳನ್ನ ಈಗ ಬಂಧಿಸಲಾಗಿದೆ. shivamogga ದ ಹೊಸಮನೆ ಮೂರನೇ ಕ್ಲಾಸ್ನಲ್ಲಿ ಒಂದು ದಿನ ಇದ್ದಕ್ಕಿದ್ದಂತೆ ವಾಹನಗಳನ್ನ ಜಖಂಗೊಳಿಸಿದ್ರು. ಆ ರಸ್ತೆಯಲ್ಲಿ ನಿಲ್ಲಿಸಿದಂತಹ ಕಾರ್ಗಳು, ಬೈಕ್ಗಳು, ಗ್ಲಾಸ್ಗಳು ಪುಡಿ ಪುಡಿಯಾಗಿದ್ವು. ಜೊತೆಗೆ ಕಲ್ಲಿನಿಂದ ಕೋಲಿನಿಂದ ಹೊಡೆದಂತ ಘಟನೆ ಅಲ್ಲಿ ನಡೆದಿತ್ತು. ಈ ಈ ಪ್ರಕರಣ shivamogga ದಲ್ಲಿ ಭಾರಿ ಚರ್ಚೆ ಕಾರಣ ಆಗಿತ್ತು. ಏನಾಯ್ತು shivamogga ದಲ್ಲಿ ಕಾನೂನು ಸುವ್ಯವಸ್ಥೆ ಯಾಕೆ ಹೀಗಾಯ್ತು, ಹೊಸಮನೆ ಪ್ರಕರಣದಲ್ಲಿ ಹೊಸಮನೆಯಲ್ಲೇ ಹೀಗಾಗ್ತಿದೆ ಅಂತಂದ್ರೆ ಹೇಗೆ? shivamogga ದ ಹೃದಯ ಭಾಗ ಹೊಸಮನೆ, ಅಲ್ಲೇ ಈ ರೀತಿ ಘಟನೆಗಳು ಯಾಕೆ ನಡೆಯುತ್ತೆ ಅಂತ ಹೇಳಿ ಬಹಳ ಚರ್ಚೆಗೆ ಕಾರಣ ಆಗಿತ್ತು. ಈ ಬಗ್ಗೆ ಪೊಲೀಸರು ತೀವ್ರವಾದ ತನಿಖೆಯನ್ನು ನಡೆಸಿದ್ರು. ಎಸ್ ಪಿ ಅನಿಲ್ ಕುಮಾರ್ ಅವರು, ಹೆಚ್ಚುವರಿ ಎಸ್ ಪಿ ಅನಿಲ್ ಕುಮಾರ್ ಭೂಮರೆಡ್ಡಿ ಅವರ ನೇತೃತ್ವದಲ್ಲಿ ತನಿಖೆ ನಡೆದಿತ್ತು. ತನಿಖೆ ನಡೀಲಿಕ್ಕೆ ಎಸ್ ಪಿ ಅವರು ಮಾರ್ಗದರ್ಶನ ಮಾಡಿದ್ರು. ಒಟ್ಟು ಆರು ಆರೋಪಿಗಳನ್ನ ಈಗ ಬಂಧಿಸಲಾಗಿದೆ. ಅವರೆಲ್ಲರ ಹೆಸರು ಹೀಗಿದೆ: ನೀರಜ್, ಗಗನ್, ದರ್ಶನ್, ರಾಕೇಶ್, ಶ್ರೀನಿವಾಸ್. ಈ ಆರು ಆರೋಪಿಗಳನ್ನ ಈಗ ದೊಡ್ಡಪೇಟೆ ಠಾಣೆ ಪೊಲೀಸರು ಬಂಧಿಸಿ ಅವರನ್ನ ನ್ಯಾಯಾಂಗದ ಪ್ರಕ್ರಿಯೆಗೆ ಒಳಪಡಿಸಿದ್ದಾರೆ.